ನೀವು ನೋಡಿ, ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನೆಂಟಿನ ಸಿದ್ದರಾಮಯ್ಯನವರು ಮತ್ತು ಎರಡು ಸಾವಿರ ಇಪ್ಪತ್ತ್ಮೂರಿನ ಸಿದ್ದರಾಮಯ್ಯಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಎರಡು ಸಾವಿರ ಇಪ್ಪತ್ತ್ಮೂರಿನ ಸಿದ್ದರಾಮಯ್ಯ is A weak Siddaramaiah. ಅವರು ಎಷ್ಟೇ ಬಲ ಇದ್ದರೂ ಸಹ ಈ ಗ್ಯಾರಂಟಿಗಳ ಬಲ ಇರಲಿ ಅಥವಾ ರಾಜಕೀಯವಾಗಿ ಇರಲಿ ಅಥವಾ ಅವ್ರಿಗೆ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ, ಇನ್ನೇನು ಮಾಡೋದು ಅಂತ ಅವ್ರಿಗೆ ಸ್ವತಂತ್ರತೆ ಕೂಡ ಇಲ್ಲ, ಮತ್ತು ಇಂಡಿಪೆಂಡೆಂಟಾಗಿ ಡಿಸಿಷನ್ ತೊಗೊಳ್ಳೋದು ಕೂಡ. ಅವರು ಮೈಸೂರಿನವ್ರು ಆದರೂ ಸಹ ಅವ್ರಿಗೆ he has to surrender. And ಅದಕ್ಕಿಂತ ಮುಖ್ಯವಾಗಿ ಅವರು ವೈಯಕ್ತಿಕವಾಗಿ ಎಷ್ಟೇ ಬಲಿಷ್ಠ ಇದ್ರೂ ಅವ್ರ ಪಕ್ಷ ಏನಿದೆಲ್ಲ ಇಡೀ ರಾಷ್ಟ್ರದಲ್ಲಿ ಕುಸಿತ ಬರ್ತಾ ಇದೆ. ಸೊ ಅವ್ರಿಗೆ ಎಲ್ಲಿಂದ ಬಲ ಬರಬೇಕಲ್ಲ, ಆ ಬಲವೇ ಇಲ್ವಲ್ಲ ಅವ್ರಿಗೆ. ವೇರಾಸ್ ಕಂಪ್ಯಾರಿಟಿವ್ಲಿ ಭಾರತೀಯ ಜನತಾ ಪಕ್ಷ ಇಡೀ ರಾಷ್ಟ್ರೀಯಾದ್ಯಂತ ಒಂದು ನ್ಯಾಷನಲಿಸಮ್ ಇರಲಿ, ಒಂದು ಹಿಂದುತ್ವ ಇರಲಿ, ಡೆವಲಪ್ಮೆಂಟ್ ಇರಲಿ, ಈ ಮೂರು ತ್ರಿಕೋಣ ಇದೆಲ್ಲ, ನ್ಯಾಷನಲಿಸಮ್, ಡೆವಲಪ್ಮೆಂಟ್ ಆ್ಯಂಡ್ ಹಿಂದುತ್ವ, ಇದರ ಬಗ್ಗೆ ಕೇವಲ ರಾಜ್ಯ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಪ್ರಧಾನಮಂತ್ರಿಯವರ ವ್ಯಕ್ತಿತ್ವ ಭಾಳ ಮೇಲಕ್ಕೆ ಹೋಗಿದೆ ಅಲ್ಲಿ. ಮತ್ತು ಏನು ವಿರೋಧ ಪಕ್ಷದಲ್ಲಿರೋರು ಕೂಡ ಅವ್ರು ನೋಡ್ತಾ ಇದ್ದಾರೆ, ಆ ಪಕ್ಷದಲ್ಲಿ ಅವ್ರಿಗೆ ಭವಿಷ್ಯ ಇಲ್ಲ, ಮತ್ತು ಅಲ್ಲಿ ಕೆಲಸ ಮಾಡೋಕ್ಕೆ ಸ್ವತಂತ್ರತೆ ಕೂಡ ಇಲ್ಲಿರುವಂಥದ್ದು. ಸೊ ಅಂಥ ಸಮಯದಲ್ಲಿ ಅವರು ಲೀಡರ್ಶಿಪ್ಪಲ್ಲಿ ವೀಕ್ ಆದಂಥ ಪಾಪ ಸಿದ್ದರಾಮಯ್ಯನವರು ಮೈಸೂರಿಗೆ ಏನೋ ಮಾಡೋಕ್ಕಾಗದಿಲ್ಲ. ಯಾಕೆಂದರೆ ಮೈಸೂರಲ್ಲಿ ನೀವು ತಿರುಗಾಡಿ ನೋಡಿ, ನಿಮಗೆ ಮೂರು ಸ್ವಚ್ಛವಾದ ಶೌಚಾಲಯಗಳಿಲ್ಲ ನಿಮಗೆ. ಮಾನ್ಯ ಮುಖ್ಯಮಂತ್ರಿಗಳ ಇರೋ ಸ್ಥಾನ ಇದು. ಮಹಿಳೆಯರಿಗೆ ಅಥವಾ ಹಿರಿಯ ನಾಗರಿಕರಿಗೆ ಯಾವ ರೀತಿಯಾಗಿ ಇಲ್ಲಿ ವ್ಯವಸ್ಥೆ ಇಲ್ಲ, ವಿಷನ್ನೇ ಇಲ್ದಿರುವಂಥದ್ದು. All leadership is only vision. Leadership ಅಂದರೆ ಬರೀ ವಿಷನ್. ಜಾತಿ ಬಲ ಹಣಬಲ ಮಾತ್ರ ಲೀಡರ್ಶಿಪ್ ಅಲ್ಲ. ಲೀಡರ್ಶಿಪ್ ಅಂದರೆ ನಿಮಗೆ ವಿಷನ್ ಇರುವಂಥದ್ದು. ನಿಮಗೆ ವಿಷನ್ನೇ ಇಲ್ದಿರೋವಾಗ ಜಾತಿ ಬಲ ಹಣಬಲ ಇಟ್ಕೊಂಡು ನೀವು ಎಷ್ಟು ಮುಂದೆ ಚುನಾವಣೆ ಗೆಲ್ತೀರಾ, ದುಡ್ಡು ಮಾಡ್ಕೊಳ್ತೀರಾ, ಕಾಂಟ್ರಾಕ್ಟರ್ಗೆ ಹಿಸ್ಕಿ ಹಿಸ್ಕಿ forty percent sixty percent hundred percent ದುಡ್ಡು ಇರ್ತದೆ. Is it leadership? That is not leadership. Leadership ಇರೋದು ದರಿದ್ರ ನಾರಾಯಣನನ್ನು ಮೇಲೆ ಎತ್ತು ತೊಗೊಂಡು ಬರುವಂಥದ್ದು, ಬರೀ ಸ್ಟ್ಯಾಟಿಸ್ಟಿಕ್ಸಿಂದಲ್ಲ, ನಿಜವಾಗ್ಲೂ ಅವನನ್ನು ಮೇಲುಗಡೆ ತೊಗೊಂಬರುವಂಥದ್ದು. That is your leadership. ಏನು ವ್ಯತ್ಯಾಸ ಬಂದಿದೆ? ನಿಮ್ಮ ಏನಾದ್ರು ವೈಟ್ ಪೇಪರ್ ತಂದಿದ್ದೀರಾ? ಎಷ್ಟು ಜನಕ್ಕೆ ಸುಮ್ಮನೆ ಬಾಯಲ್ಲಿ ಹೇಳ್ತೀರಾ ಇಷ್ಟು ಜನ ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ? ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ ಹೇಳೋಕ್ಕೆ ದಟ್ ನಾನು ಇಷ್ಟು ಇಂಪ್ರೂವ್ಮೆಂಟ್ ತಂದಿದ್ದೀನಿ ಅಂತ? ಸೊ ಸಂಪೂರ್ಣವಾಗಿ ರಾಜ್ಯದ ಜನರಿಗೆ ಹಾದಿ ತಪ್ಪಿಸಿ ಮೋಸ ಮಾಡಿ ಆಡಳಿತಕ್ಕೆ ಏನು ಬಂದಿದ್ದಾರಲ್ಲ, ಇವತ್ತು ಅವ್ರಿಗೆ ಅದರ ಬಿಸಿ ಗೊತ್ತಾಗ್ತಾ ಇದೆ, ಕೈಲಾಗ್ತಾ ಇಲ್ಲ. ಒಳಗಡೆ ನೋಡಿ ಅವರಲ್ಲಿ ಎಷ್ಟು ಭಿನ್ನಾಭಿಪ್ರಾಯಗಳಿಂದನೇ ಆ ಭಿನ್ನಾಭಿಪ್ರಾಯ ಸರಿ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಎನರ್ಜಿನೂ ಅಲ್ಲಿಗೆ ಹೊಟ್ಟೋಗ್ತಾ ಇದೆ ಹೊರತು.